Hello students, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಜನ ಬಂದು SSLC Exam-3 ಬಂದ್ಬಿಟ್ಟು ಯಾವಾಗ ಸ್ಟಾರ್ಟ್ ಆಗುತ್ತೆ, ಒಂದು ಪರ್ಫೆಕ್ಟ್ ಡೇಟ್ ಹೇಳಿ ಬ್ರೋ, ಒಬ್ಬೊಬ್ಬರು ಒಂದೊಂದು ಹೇಳ್ತಿದ್ದಾರೆ ಅಂತ ಹೇಳ್ತಿದ್ರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಮತ್ತು ನಾನು ಫೇಲ್ ಆಗಿದ್ದೀನಿ ಅನ್ನೋರಿಗೆ ಒಂದು ಗುಡ್ ನ್ಯೂಸ್ ಕೂಡ ಇದೆ. ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ನೋಟಿಫಿಕೇಶನ್ ಬರ್ತದೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಮೊದಲನೇದಾಗಿ ನಿಮ್ಮ ಒಂದು ಎಕ್ಸಾಮ್ ಸ್ಟಾರ್ಟ್ ಆಗೋದು ಜುಲೈ 5ನೇ ತಾರೀಕು. ಸೊ ಜುಲೈ 5ನೇ ತಾರೀಕು ನಿಮ್ಮ ಒಂದು ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಇನ್ನೂ ಟೈಮ್ ಇದೆ, ಕರೆಕ್ಟಾಗಿ ಓದ್ಕೋಬೇಕಾಗುತ್ತೆ. ಇನ್ನೂ ಆಲ್ಮೋಸ್ಟ್ ಒಂದು 20-25 ದಿವಸ ಇದೆ. ಆರಾಮಾಗಿ ಕಣ್ಣು ಮುಚ್ಕೊಂಡು ನೀವು ಓದ್ಕೊಂಡು ಬರಿಬಹುದು, ಓಕೆನಾ? ತುಂಬ ಜನ ಬಂದ್ಬಿಟ್ಟು ನಾನು ಫೇಲ್ ಆಗಿದ್ದೀನಿ ಬ್ರೋ, ನೆಕ್ಸ್ಟ್ ಏನು ಅಂತ ಹೇಳೋದಾದ್ರೆ, ಒಂದು ವೇಳೆ 35 ಪಾಸಿಂಗಿಗೆ 32 ಅಥವಾ 33 ಬಂದಿದೆ ಅಂದರೆ ನೀವು ರಿವ್ಯಾಲ್ಯೂಯೇಷನ್ಗೆ ಹಾಕಿ, ಮತ್ತೆ ಕಟ್ಟುವಂಥ ಒಂದು ಅವಶ್ಯಕತೆ ಇಲ್ಲ. ರಿವ್ಯಾಲ್ಯೂಯೇಷನ್ ಬಂದ್ಬಿಟ್ಟು 6ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಆಲ್ಮೋಸ್ಟ್ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ, ಮಂಡೆಯಿಂದ. ಪ್ರತಿಯೊಬ್ಬರನ್ನು ಕೂಡ ಸ್ಕೂಲ್ಗೆ ಹೋಗ್ಬಿಟ್ಟು ರಿವ್ಯಾಲ್ಯೂಯೇಷನ್ ಹಾಕಬೇಕಾಗತ್ತೆ. ಸೊ ಒಂದೆರಡು ಮೂರು ಮಾರ್ಕ್ಸ್ ಏನಾನ ಇತ್ತು ಅಂತ ಹೇಳೋದ್ರೆ ಖಂಡಿತವಾಗ್ಲೂ ಕೂಡ ರಿವ್ಯಾಲ್ಯೂಯೇಷನ್ ಅಲ್ಲಿ ಮಾರ್ಕ್ಸ್ ಬರುತ್ತೆ. ಇಲ್ಲ ಒಂದು ಮಾರ್ಕ್ಸ್ನಲ್ಲಿ ಹೋಗಿದೆ ಅಂದರೆ ರೀಟೋಟಲಿಂಗ್ ಮಾಡಿಸಿ. ಸೊ ರೀಟೋಟಲಿಂಗು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ರೀಟೋಟಲಿಂಗ್ ಮಾಡಿಸಿ, ಸ್ಕ್ಯಾನರ್ಡ್ ಕಾಪಿ ತರಿಸ್ಕೊಂಡು ಇವೆಲ್ಲನೆಲ್ಲ ಕೂಡ ನೀವು ಇಲ್ಲಿ ಮಾಡಬೇಕಾಗತ್ತೆ. ಸ್ಕ್ಯಾನರ್ಡ್ ಕಾಪಿ ತರಿಸ್ಕೊಂಡೆ ನೀವು ರೀಟೋಟಲಿಂಗ್ ನೀವೇ ಮಾಡಿಬಿಡ್ಬೋದು. ಸೊ ಅದಾದಮೇಲೆ ಏನಾದ್ರು ಮಿಸ್ಟೇಕ್ ಇತ್ತು ಅಂದರೆ ಹಾಕಬಹುದು, ಇಲ್ಲಾಂದರೆ ರಿವ್ಯಾಲ್ಯೂಯೇಷನ್ಗೆ ಹಾಕಿ. ಇಲ್ಲ ಬ್ರೋ, ನಾನು 15 16 ತೊಗೊಂಡಿದ್ದೀನಿ ಅಂದರೆ ಮತ್ತೆ SSLC Exam-3 ನೀವು ಬರೀಬೇಕಾಗತ್ತೆ ಜುಲೈ 5ನೇ ತಾರೀಕಿಂದ. ಸೊ ಪ್ರತಿಯೊಬ್ಬರನ್ನು ಕೂಡ ಕರೆಕ್ಟಾಗಿ ಇವಾಗಲಿಂದಾನೇ ಓದಿ. ಏನಕ್ಕಪ್ಪ ಅಂದರೆ ನಿಮ್ಮ ಒಂದು ನೆಕ್ಸ್ಟ್ ಫಸ್ಟ್ PUCನ ಅಡ್ಮಿಷನ್ ಇರುತ್ತೆ. ಪ್ರತಿಯೊಬ್ಬರು ಕೂಡ ಈ ಒಂದು ಅವಕಾಶ ನೀವು ಮಿಸ್ ಮಾಡ್ಕೊಂಡಿದ್ದೀರಾ ಅಂದರೆ ಒಂದು ವರ್ಷ ನೀವು ಮನೇಲಿ ಇರಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ ನಾವೊಂದು PDFನ ರೆಡಿ ಮಾಡಿದ್ದೀವಿ. ಆ್ಯಕ್ಚುಲ್ ಆಗಿ ಈ ಒಂದು PDF ಬಂದುಬಿಟ್ಟು ಪ್ರೈಸು 49 ರುಪೀಸ್ ಅಂತಲೇ ಹೇಳ್ಬೋದು. ಈ ಒಂದು PDFನಲ್ಲಿ ನಿಮಗೆ 45 to 50 ಮಾರ್ಕ್ಸ್ನ ಒಂದು ಕ್ವಶನ್ಸ್ ಇರುತ್ತೆ ಅಂತಲೇ ಹೇಳ್ಬಹುದು. ಕಣ್ಣು ಮುಚ್ಕೊಂಡು ಅದನ್ನು ಓದಿದ್ರೆ ನೀವು ಪಾಸ್ ಆಗ್ತೀರಾ. ಸೊ ನೀವು ಎರಡು ಥರನೂ ಕೂಡ ನೀವು ಒಂದು PDFನ ತಗೋಬಹುದು. ಮೊದಲನೇದಾಗಿ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು 59 ರೂಪಾಯಿ ಪ್ಲಾನ್ನ ಸೆಲೆಕ್ಟ್ ಮಾಡಿ ಪೇ ಮಾಡಿದ್ದೀರಾ ಅಂದ್ರೂ ಕೂಡ PDF ಸಿಗುತ್ತೆ. ಇಲ್ಲ 49 ರೂಪಾಯಿ ಪೇ ಮಾಡಿ PDF ತಗೊಂತೀರಾ ಅಂದರೆ ನಂಬರ್ ಕೊಟ್ಟಿದ್ದೀನಿ ನೋಡಿ, ಈ ಒಂದು ನಂಬರ್ಗೆ ಜಸ್ಟ್ ವಾಟ್ಸಪ್ ಮಾಡಿ ಸಾಕು, ನಾನು ನಿಮಗೆ ಕಳಿಸ್ಕೊಡ್ತೀನಿ. ಸ್ಕ್ಯಾನರ್ ಕಳಿಸ್ತೀನಿ, SSLC ಅಂತ ಹೇಳ್ಬಿಟ್ಟು ಟೈಪ್ ಮಾಡಿ ಹಾಕಿ ಸ್ಕ್ಯಾನರ್ ಕಳಿಸ್ತೀನಿ, ಓಕೆನಾ? ಜಾಸ್ತಿ ಜಾಸ್ತಿ ಕಾಲ್ಗಳು ಮಾಡೋಕ್ಕೆ ಹೋಗಬೇಡಿ, ನೀವು ಜಸ್ಟ್ ಮೆಸೇಜ್ ಮಾಡಿ ಸ್ಕ್ಯಾನರ್ ಕಳಿಸ್ತೀನಿ. ಪೇ ಮಾಡಿಬಿಟ್ಟಾದ್ಮೇಲೆ ನೀವು ಏನೋ PDFನ ತೊಗೋಬಹುದು. ಸೊ ನೀವು ಮೆಂಬರ್ಶಿಪ್ನ ತೊಗೊಂಡಿದ್ದೀರಾ ಅಂದರೆ 59 ರೂಪಾಯಿ ಕೊಟ್ಟು ನಿಮಗೆ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಮೆಂಬರ್ಶಿಪ್ಪಲ್ಲೂ ತೊಗೊಳ್ಳಿ. ಮೆಸೇಜು ಬಂದ್ ಮಾಡಿ. ಒಂದೇ ಸತಿ ಎಲ್ಲರೂ ಮೆಸೇಜ್ ಮಾಡಿದ್ರೆ ನನಗೂ ಕೂಡ ರಿಪ್ಲೈ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಬೇಗ ಬೇಕು ಅಂತ ಹೇಳೋದಾದ್ರೆ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮೆಂಬರ್ಶಿಪ್ ತೊಗೊಂಡ್ರೆ ಆಕ್ಸೆಸ್ ಆಗುತ್ತೆ ನಿಮಗೆ PDF. ಎರಡು ಥರನೂ ಕೂಡ ನಿಮ್ಗೆ ಯಾವ್ದು ಕಂಫರ್ಟಬಲ್ ಇದೆಯೋ ಒಂದು ಮೆಸೇಜ್ ಕೂಡ ಮಾಡಬಹುದು. ಸೊ ಪ್ರತಿಯೊಬ್ಬರು ಕೂಡ ಪ್ರಿಪ್ರೇಷನ್ ಇರಲಿ. ಎಕ್ಸಾಮ್ ಇನ್ನೇನೋ ಒಂದು ತಿಂಗಳಂತಾನೆ ಅನ್ಕೊಳ್ಳಿ. ಎಕ್ಸಾಮು ಯಾರ್ದೆಲ್ಲ ಒಂದು ಎರಡು ಸಬ್ಜೆಕ್ಟ್ ಹೋಗಿದೆ ಅವ್ರಿಗೆಲ್ಲ ಒಂದೊಂದು ತಿಂಗಳು ಗ್ಯಾಪ್ ಇದೆ. ಸೊ ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಓದ್ಕೊಂತೀರಾ ಅಂತ ಅನ್ಕೊಂತೀನಿ. ಎಲ್ಲರಿಗೂ ಕೂಡ ಆಲ್ the best. Exam ತುಂಬ ಈಸಿಯಾಗಿರುತ್ತೆ. PDF ತಗೊಳ್ಳಿ, ಓದ್ಕೊಳ್ಳಿ. ಕ್ಲಾಸ್ ವರ್ಕ್ ಇಲ್ಲ ಅಂದರೂ ಕೂಡ ನನ್ನ ಹತ್ರ PDFಸ್ಗಳಿದ್ದಾವೆ, ತಗೊಳ್ಳಿ, ಓದ್ಕೊಳ್ಳಿ. ಜಸ್ಟ್ 49 ರುಪೀಸ್ಗೆ ಪ್ರೊವೈಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಕೂಡ ಆಲ್ the best. Jai Hind.